ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕು ಮಹಾಲಿಂಗಪುರ ಸರ್ಕಾರಿ ಆಸ್ಪತ್ರೆ ವೈದ್ಯರು ಇಲ್ಲದೆ ಇರುವುದನ್ನು ಕಂಡು ಸಾರ್ವಜನಿಕರು ಜೆ ಬಿ ಟಿವಿ ನ್ಯೂಸ್ಗೆ ಕರೆ ಮಾಡಿ ಹೀಗೆ ತಿಳಿಸಿದರು. ಮಧ್ಯಾಹ್ನ ಊಟಕ್ಕೆ ಹೋದ ವೈದ್ಯರು ಸರಿಸುಮಾರು ನಾಲ್ಕು ಗಂಟೆ ಆದರೂ ಯಾವ ವೈದ್ಯರು ಇಲ್ಲದೆ ಇರುವುದರಿಂದ ರೋಗಿಗಳ ಪರದಾಟ. ಇದು ಮೊದಲನೇ ಬಾರಿ ಅಲ್ಲ. ಜಿಲ್ಲಾ ಮಟ್ಟದ ಅಧಿಕಾರಿಗಳ ಗಮನಕ್ಕೆ ತಂದರೂ ವೈದ್ಯರ ಸಮಸ್ಯೆ ಇನ್ನೂ ಬಗೆಹರಿತಾ ಇಲ್ಲ. ಬನ್ನಿ, ರೋಗಿಗಳು ಏನು ಹೇಳ್ತಾರೋ ಕೇಳೋಣ.
ಯಾರು ಬಂದ್ರು? ಸಾಹೇಬ್ ಬಂದಿಲ್ರಿ? ಎಷ್ಟೊತ್ತಾದ್ರೂ ಬಂದು?
ನಮ್ಮ ಹರಿವತ್ತು ಬಂದ್ರಿ.
ಬೆಳಗ್ಗೆ ಬಂದ್ರಿ? ಬೆಳಗ್ಗೆಯಿಂದ ಬಂದಿಲ್ಲನ್ರಿ?
ಬಂದು ಬಂದು ಹೋಗ್ಯಾರ.
ಹಾಂ, ನೀವು ಎಷ್ಟು ಗಂಟೆಗೆ ಹೋಗ್ರಿ?
ನಾವು ಸ್ವಲ್ಪ ಪ್ಲಾಟ್ ಹೋಗಿನೇ ಇರ್ಕೊಂಡು ಹೋಗಾಕ ಬರ.
ಈಗ ಒಂದು ಅರ್ಧ ತಾಸು ಆತ್ರಿ. ನೀವು ಬೇಕಾರೆ
ನಾ ನಾಲ್ಕು ಗಂಟೆಗೆ.
ನೀವು ನೀವು ಬೇಕಾರೆ ಬಂದು ಎಷ್ಟೊತ್ತಾತ್ರಿ? ಒಂದು ತಾಸು. ಪ್ರಿಯ ವೀಕ್ಷಕರೇ, ಇನ್ನೂ ಕೂಡ ವೈದ್ಯರು ಬರ್ತಾ ಇಲ್ಲ. ಸಮಯ ನಾಲ್ಕು ಗಂಟೆ ಆಯ್ತು. ನಾವು ನೋಡೋಣ, ಅವರು ಇನ್ನೂ ಸಹ ಬಂದಿಲ್ಲ. ಹಾಗಾಗಿ ವೈದ್ಯರ ನಿರ್ಲಕ್ಷ್ಯದಿಂದ ಅನೇಕ ರೋಗಿಗಳು ಸಹ ಆ, ಪರದಾಡ್ತಾ ಇದ್ದಾರೆ. ಹಾಗಾಗಿ ಈ ವೈದ್ಯರ ನಿರ್ಲಕ್ಷ್ಯಕ್ಕೆ ಆ ನೇರ ನೇರು ವೈದ್ಯರು ಹೊಣೆ ಆಗ್ತಾರೆ. ಹಾಗಾಗಿ ಅನೇಕ ವೈದ್ಯರನ್ನ ಆ ಮೊರೆ ಹೋಗಿ ಅಥವಾ ವೈದ್ಯರ ಹಾದಿಯನ್ನ ಕಾಯ್ತಾ ಇರುವಂತ ಆ, ರೋಗಿಗಳನ್ನ ನಾವು ಕೇಳುವಾಗ ಈ ವೈದ್ಯರು ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇದಕ್ಕೆ ಉತ್ತರ ಕೊಡ್ಬೇಕೆಂಬುದಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಎರಡ್ ತಾಸ ಆತ್ರಿ ಸಾಹೇಬ್ರ.
ಹಾ.
ಏನ್ ಒಂದೂವರೆಗೆ ಬಂದೀವ್ರಿ.
ಹಾ.
ಇನ್ನಾದ್ರೂ ಬರ್ತಾರೆ ಬರ್ತಾರೆ ಸಾಹೇಬ್ರು ಬರ್ತಾರ್ರಿ ಅಂತ ಇನ್ನಾದ್ರೂ ಬಂದೇ ಇಲ್ಲ.
ಇನ್ನು ಕೂಡ ವೈದ್ಯರು ಹಾಜರಿಲ್ಲ ಇಲ್ಲಿ. ಹಾಗಾಗಿ ಅನೇಕ ರೋಗಿಗಳು ಪರದಾಡ್ತಾ ಇದ್ದಾರೆ.
ಅಲ್ಲಿ ಪಾಪ ಮೇಡಮ್ ಅವ್ರ ಕಳ್ಸಿದ್ರಿ ಇಲ್ಲಿ.
ಹಾ.
ಒಂದ್ ಇಂಜೆಕ್ಷನ್ ಐತ್ರಿ, ಕಳ್ಸಂತ್ಲೆ ಯಾರು ಒಬ್ರು ಇಲ್ರಿ ಅಲ್ಲಿ. ಯಾರ್ ಕಡೆ ತೋರಿಸ್ಕೊಳ್ದ್ರಿ ಪಾಪ ಅವ್ರಿಗ್ಯಾರ ಹೆಂಗ್ ಮಾಡೋದ್? ರಿಪೋರ್ಟ್ ಹ್ಞೂನ್ರಿ.
ನಿಮಗೆ ಟ್ರೀಟ್ಮೆಂಟ್ ಮಾಡೋರು ಯಾರು ಇಲ್ಲಿ? ಹ್ಮ್.
ಅಲ್ಲಿಂದ್ರ ಇಲ್ಲಿಗೆ ಗಾಡಿ ತಗೊಂಡ್ ಬಂದೇವ್ರಿ.
ನೀವು ಎಲ್ಲಿಂದ ಬಂದ್ರಿ?
ಮಿರ್ಜಿಂದ್ರ ರೀ. ಹ್ಞೂ.
ಮಿರ್ಜಿಂದ ಇಲ್ಲಿ ಬಂದ್ರಿ. ಹಾ.
ಅವ್ರ ಡಾಕ್ಟರ್ ಭೇಟಿ ಆಗಿರತ್ತಾರ್ರಿ ಅನಂತ್ಲೆ ಸಾಹೇಬ್ರ ಯಾರು ಇಲ್ಲ ಇಲ್ಲಿ.
ಎಷ್ಟ್- ಆ, ಈಗ ಅವ್ರು ಬರಾರ್ದ ಎಷ್ಟೊತ್ತಾತ್ರಿ ಈಗ?
ಒಂದ್ ನಾವ ಬಂದ ಒಂದ್ ಎರಡ್ ತಾಸ ಆತ್ರಿ.
ಎರಡು ತಾಸು ಆತು, ಇನ್ನೂ ಬಂದಿಲ್ಲ.
ಹಾನ್ ಹಾನ್ ಇಲ್ಲ ಇಲ್ರಿ.
ನೀವು ಸರ ಎಷ್ಟೊತ್ತಾತ್ರಿ ಬಂದು?
ಬಂದು ಮೂರು ಗಂಟೆಗೆ.
ಮೂರು ಗಂಟೆಗೆ ಬಂದ್ರಿ. ಹಾಗಾಗಿ
ಭಾಳ ಆತಾತ್ರಿ ಬಂದ್
ಎಷ್ಟು ಗಂಟೆ ಆತ್ರಿ ನೀವು ಬಂದು? ಎಷ್ಟೊತ್ತಾತ್ ಹೇಳಿ?
ಬಂದ್ ಒಂದ್ ಎರಡ್ ತಾಸ ಆತ್ರಿ ಸಾಹೇಬ್ರ.
ಮೂರು ಗಂಟೆಗೆ ಬಂದ್ರಿ, ಇನ್ನೂ ಬಂದಿಲ್ಲ.
ಹ್ಞೂನ್ರಿ, ಇನ್ನಾದ್ರೂ ಇಲ್ರಿ ಯಾರು. ಬರ್ತಾರ ಕುಂಡ್ರಿ, ಬರ್ತಾರ ಕುಂಡ್ರಿ ಅಂತಾರ್ರಿ.
ನೀವು ನೀವು ಎಷ್ಟು ಕೊಟ್ಟು ಎಷ್ಟಾಗ್ತದೆ ಬಂದು?
ಮೂರು ಗಂಟೆ ಆಯ್ತು.
ಮೂರು ಗಂಟೆ. ಇನ್ನೂ ವೈದ್ಯರು ಬಂದಿಲ್ರಿ?
ಇನ್ನ ಇಲ್ರಿ,
ಇನ್ನೂ ಬಂದಿಲ್ಲ, ಬರ್ತಾರೆ ಬರ್ತಾರೆ.
ಆ, ಸಾಕಷ್ಟು ರೋಗಿಗಳು ಇಲ್ಲಿ ಹೊರಗಡೆ ಕಾಯ್ತಾ ಇದ್ದಾರೆ, ನೀವು ನೋಡ್ಬೋದು.
ಬರ್ತಾರ ಅಂತ ಹೇಳ್ತಾರ.
ಆ ವೈದ್ಯರು ಇನ್ನೂ ಕೂಡ ಬರ್ತಾ ಇಲ್ಲ. ಹಾಗಾಗಿ ಇಲ್ಲಿರುವಂತ ಅನೇಕ ರೋಗಿಗಳನ್ನ ನೋಡುವಾಗ ವೈದ್ಯರ ನಿರ್ಲಕ್ಷ್ಯ ಅನ್ಸುತ್ತೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಅದಕ್ಕೆ ಉತ್ತರ ಕೊಡಬೇಕು.